ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸಾಹಿತ್ಯ ಇಲ್ಲಿ ಕಾಲ್ ಮಾಡಿಬಿಟ್ಟು ಹೇಗಿದ್ದೀರಾ ಅಮ್ಮ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳೋಷ್ಟೊತ್ತಿಗೆ ಅವಳಿಗೆ ಒಂದು ಕೊರಿಯರ್ ಬಂದುಬಿಡುತ್ತೆ. ರಾಧಾ ಮೇಡಮ್ ಅವ್ರಿಗೆ ನೋಡೋಕ್ಕಂತ ಹೋಗ್ಬಿಟ್ಟು ಅದರಲ್ಲಿ ಗಿಫ್ಟ್ ಏನು ಬಂದಿರುತ್ತೆ ಅಂದರೆ ಕೊರಿಯರಲ್ಲಿ ಹಾವಿರುತ್ತೆ, ಅದ್ರ ಕಚ್ಚಿಬಿಟ್ಟಿರುತ್ತೆ. ಈ ಕಡೆ ನೋಡಿದ್ರೆ ಕ ಈ ಕಡೆ ನೋಡಿದ್ರೆ ಪ್ರಸನ್ಗೆ ಬ್ಲ್ಯಾಕ್ ರೋಸನ್ನು ಇಟ್ಬಿಟ್ಟು ಗುಡ್ ನೈಟ್ ಅಂತ ಹೇಳ್ಬಿಟ್ಟು ಲೆಟ್ರ್ ಬರೆದು ಇಟ್ಟಿರ್ತಾರೆ ಬೆಡ್ ಮೇಲೇ. ಅದನ್ನು ನೋಡ್ಬಿಟ್ಟು ಏನೋ ಬ್ಲಾಕ್ ರೋಸ್ ಅಂದರೆ ನನಗೆ ಭಯ ಅಂತ ತಿಳ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಭಯ ಪಟ್ಕೊಳ್ಳಾರ್ದೇ ಮಲ್ಕೊಂಡಿರ್ತಾನೆ. ತಿರ್ಗಾ ನೋಡಿ ಕಣ್ಣು ಬಿಡೋಷ್ಟೊತ್ತಿಗೆ ರೋಡಲ್ಲಿ ಹೋಗಿ ಬಿದ್ದಿರ್ತಾನೆ ಪ್ರಸನ್ನ. ಹಾಗಾಗಿ ನನ್ನ ಯಾರು ಇಲ್ಲಿ ಕರ್ಕೊಂಬಂದರು ಅಂತೇಳಿ ಮನೆಯವರೆಲ್ಲರೂ ಕೂಡ ಬೈತಾ ಇರ್ತಾರೆ. ಏನೋ ಕುಡ್ಕೊ ನನ್ನ ಮಗನ ಇಲ್ಲೆಲ್ಲ ಬಂದು ಮಲ್ಕೊಂಡಿದ್ಯ, ಎದ್ದೋಗು ಮೊದಲು ಫಸ್ಟು ಅಂತ ಹೇಳ್ತಾರೆ. ಅವಾಗ ಎದ್ದೋಗ್ತಾನೆ. ಅಲ್ಲಿ ನೋಡಿದ್ರೆ ಪರ್ಸಲ್ಲಿ ದುಡ್ಡು ಕೂಡ ಇರಲ್ಲ, ಹಾಗೆ ಫೋನ್ ಏನು ಕೂಡ ಇರೋಂಗಿಲ್ಲ. ಈ ಕಡೆ ನೋಡಿದ್ರೆ ಸಾಹಿತ್ಯ ಬಂದ್ಬಿಟ್ಟು ಅನುರಾಧ ಮೇಡಮ್ ಅವ್ರನ್ನ ಕಾಪಾಡ್ತಾ ಇರ್ತಾಳೆ. ಏನಾಯಿತು ಮೇಡಮ್, ಇವಾಗಾದರೂ ಫೋನಲ್ಲಿ ಮಾತಾಡ್ತಾ ಇದ್ರಲ್ಲ ನೀವು ಅಂತ. ಅವ್ರು ನನಗೆ ಸಾಹಿತ್ಯ ಹಾವು ಕಚ್ಚಿಬಿಟ್ಟಿದೆ, ಹೇಗಾದರೂ ಮಾಡಿ ನನ್ನ ಉಳಿಸು, ಪ್ಲೀಸ್ ಉಳಿಸು ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಹತ್ತಿರದಲ್ಲಿ ಎಲ್ಲೂ ಕೂಡ ಹಾಸ್ಪಿಟ್ಲ್ ಇರದೇ ಇರೋದ್ರಿಂದ ಡೈವರ್ ನಾ ಯಾರಾದರೂ ಡಾಕ್ಟರ್ನ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಡ್ತಾನೆ. ಅಲ್ಲಿಂದ ಡಾಕ್ಟ್ರ್ ಕರ್ಕೊಂಬರಕ್ಕಂತ ಹೋದಾಗ ಬೇಗನೆ ಬರಲಾರ್ದರು. ಅನು ಮೇಡಮ್, ನೀವು ಯಾವುದೇ ಕಾರಣಕ್ಕೂ ಕಣ್ಣು ಮುಚ್ಚಬೇಡ್ರಿ ಅಂತ ಎಷ್ಟು ಸಾರಿ ಸಾಹಿತ್ಯ ಹೇಳ್ತಾ ಇದ್ದರೂ ಕೂಡ ಅವಳಿಗೆ ನಿದ್ದೆ ಬರ್ತಾ ಇರೋದ್ರಿಂದ ಅನು ಮೇಡಮ್ ಕಣ್ಣು ಮುಚ್ಚಿಬಿಡ್ತಾರೆ. ಹಾಗಾದರೆ ಬದುಕ್ತಾರಾ ಇಲ್ವಾ ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. Thank you for watching, keep support, thank you, bye.